ಮತ್ತು ಇಲ್ಲಿಗೆ ಆಗಮಿಸಿರುವ ನನ್ನ ಕಿರಿಯ ಮಿತ್ರ ದುನಿಯಾ ವಿಜಯ್ ಮತ್ತು ಪವನ್ ಅವರು ವಿಶೇಷ ಅತಿಥಿಗಳಾಗಿ ಬಂದಿದ್ದಾರೆ. ಇದಕ್ಕಾಗಿ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಪ್ರೀತಿಯ ಕೃತಜ್ಞತೆಗಳನ್ನು ಹೇಳ್ತಾ ನಿರ್ಗಮಿಸ್ತೇನೆ. ನಮಸ್ಕಾರ.
Thank
ಬೆಳಿಗ್ಗೆ ತಿಂಡಿಗೇನು ಮಾಡೋಣ?
ಉಪ್ಪಿಟ್ಟು ಮಾಡು.
ಮೊಬೈಲಿಂದು ಕರೆನ್ಸಿ ಖಾಲಿ ಆಗೈತೆ, ಒಂಚೂರು ಹಾಕ್ಸು, ಊರಿಗೆ ಫೋನ್ ಮಾಡಬೇಕು.
ಸಂಬಳ ಆದ್ಮೇಲೆ ಹಾಕ್ಸ್ತೀನಿ, ಬೇಕಾದ್ರೆ ಇವಾಗ ಇದ್ರಾಗೆ ಮಾತಾಡು.
ಏಯ್, ನೀ ಭಯದಲ್ಲ ಇಟ್ಕೊಬೇಡ. ನನ್ಗೂ ನನ್ನ ಭಾಷೆದ ಭಯ ಬರ್ತದೆ ಭೋಸಡಿಗೆ ಮೈತಂದ.
ए, ज्यादा जुबान मत चला, तू चुपचाप स्टेटस लेके जा।
ಕಿರಣ್ ಕುಮಾರ್ KR, ಕಿರುಚಿತ್ರದ ಹೆಸರು ಆಡು ಆನೆಯ ನುಂಗಿ.
Kiran Kumar KR, Puneeth, ಸತ್ಯ ಇಬ್ರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತಾ ಇದೀವಿ. ಆಡು ಆನೆಯ ನುಂಗಿ ಬೆಸ್ಟ್ ಕತೆ ಕಟ್ಕೊಂಡಿದೆ ಈ ವರ್ಷದ ಸಿನಿಮಿನಿ 2024 ಅಲ್ಲಿ. ಬರಬೇಕು ಆಡು ಆನೆಯ ನುಂಗಿ ಚಿತ್ರಕ್ಕೆ. ಇವರಿಬ್ಬರಿಗೂ ನಗದು ಬಹುಮಾನ ಸಿಗ್ತಾ ಇದೆ ಆಡು ಆನೆಯ ನುಂಗಿ ಚಿತ್ರಕ್ಕೆ.
ಗೆದ್ದಂಥವ್ರಿಗೆ ಒಂದು ನಗದು ಬಹುಮಾನ, ಅದರ ಜೊತೆಗೆ ಒಂದು ಸರ್ಟಿಫಿಕೇಟ್, ಮೊಮೆಂಟೋ ಹಾಗೂ ಇವರು ಕಥೆಗಾರರಾಗಿರೋದ್ರಿಂದ ಪುಸ್ತಕವನ್ನ ಕೂಡ ಟೆಂಟ್ ಸಿನಿಮಾ ಶಾಲೆ ಹಾಗೂ ಸತ್ಯ ಹೆಗಡೆ ಸ್ಟುಡಿಯೋಸ್ ಕೊಡ್ ಮಾಡ್ತಾ ಇದೆ. ಅಭಿನಂದನೆಗಳು.
ಇಂಡಸ್ಟ್ರಿಗೆ ಬಂದು 25 ವರ್ಷ ಆಗಿತ್ತು. 25 ವರ್ಷ ಆದ್ಮೇಲೆ ಏನ್ ಮಾಡ್ಬೇಕು, ಏನಾದ್ರು ಒಂದು ಆಕ್ಟಿವ್ ಆಗಿ ಏನೋ ಮಾಡ್ಬೇಕಲ್ಲ ಅನ್ಕೊಂಡಾಗ ನನಗೆ ಹೊಡೆದಿದ್ದು ಶಾರ್ಟ್ ಫಿಲ್ಮ್ ಪ್ರೊಡಕ್ಷನ್ ಮಾಡಬೇಕು. ಯಂಗ್ಸ್ಟರ್ಸ್ ಅವ್ರದ್ದು ಏನೋ ಒಂದು ಐಡಿಯಾ ಇರುತ್ತೆ ಕತೆ ಹೇಳೋ ರೀತಿ, ಅದನ್ನ ಪ್ರೆಸೆಂಟ್ ಮಾಡಕ್ಕೆ ಎಕ್ಸ್ಪೆರಿಮೆಂಟಲ್ ಆಗಿ ಶಾರ್ಟ್ ಫಿಲ್ಮ್ ಮಾಡೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದೆ.
ನಮ್ಮೆಲ್ಲರ ಪ್ರೀತಿಯ DOP ಅವರು, ಅವ್ರೀಗ ಸತ್ಯ ಹೆಗಡೆ ಸ್ಟುಡಿಯೋಸ್ ಅಂತ ಅವ್ರ ಹೆಸರಲ್ಲಿ ನಿರ್ಮಾಣ ಕೆಲಸವನ್ನ ಶುರು ಮಾಡಿದ್ದಾರೆ ಅಂತ ಕೇಳ್ಬಿಟ್ಟೆ. ಆ ಸತ್ಯ ಹೆಗಡೆ ಬಹಳ ಹತ್ರದಲ್ಲಿ ನೋಡಿದೀನಿ ನಾನು. Very committed, very talented and very eligible, ಚೆನ್ನಾಗಿ ಬರೀತಾರ ಅವರು.
ಎಲ್ರಿಗೂ ನಮಸ್ಕಾರ. ಇದೊಂದೇ ಕಷ್ಟ ಅಂತ ಪ್ರತಿ ಸಲ ಹೇಳ್ತಾ ಇರ್ತೀನಿ, ಮೈಕ್ ಇಟ್ಕೊಂಡು ಮಾತಾಡೋದು. ಬಟ್ ಎಲ್ರಿಗೂ ನಮಸ್ಕಾರ. ಟೆಂಟ್ ಸಿನಿಮಾ ಮತ್ತೆ ನಮ್ಮ ಸ್ಟುಡಿಯೋದಿಂದ ನಡೀತಾ ಇರೋ ಈ ಸಿನಿಮಿನಿ ಕಿರುಚಿತ್ರ ಸ್ಪರ್ಧೆಯ ಅವಾರ್ಡ್ ಫಂಕ್ಷನ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ.
2 ವರ್ಷದ ಹಿಂದೆ ಒಂದು ಮೊಳಕೆ ಹೊಡೆದಂತ ಒಂದು ಕನಸು ಇದು ಹನಿ ಹನಿಯಾಗಿ ಸೇರಿ ತೆರವಾಗಿ ನದಿಯಾಗಿ ಈ ಪ್ರಶಸ್ತಿ ಕೊಡೋ ಮಟ್ಟಕ್ಕೆ ಬಂದಿದೆ. ಇದು ನೋಡ್ತಾ ಇದ್ರೆ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ಈ ಸಂಭ್ರಮ ನಂದು ಒಬ್ಬಂದೇ ಅಲ್ಲ. 2 ವರ್ಷದಿಂದ ನಾವು ಪ್ರೊಡಕ್ಷನ್ ಮಾಡಿದಾಗಿಂದ ನಮ್ಮ ಜೊತೆ ಬಂದಂಥ ನಿರ್ದೇಶಕರುಗಳು, ಅವ್ರ ಟೀಮು, ಆಮೇಲೆ ಈ ನಮ್ಮ ಚಾನಲ್ಗೆ ಶಾರ್ಟ್ ಫಿಲ್ಮ್ ಕೊಟ್ಟಂತ ಇಡೀ ಡೈರೆಕ್ಟರ್ಗಳು, ಟೀಮ್ಗಳು, ಮತ್ತೆ ಅದ್ರ ಜೊತೆಗೆ ಇದಕ್ಕೆ ಸಪೋರ್ಟ್ ಆಗಿ ಪ್ರಮೋಟ್ ಮಾಡಿದಂಥ ಆರ್ಟಿಸ್ಟ್ಗಳು, ಕಿರುತೆರೆ ಮತ್ತೆ ಸಿನಿಮಾ ನಟರು, ತುಂಬಾ ಎಲ್ಲಾ ಥರದಲ್ಲಿ ಸಹಕಾರ ಮಾಡಿ ಇಲ್ಲಿವರೆಗೆ ತಂದಿದ್ದೇವೆ. ಸೊ ಈ ಸಂಭ್ರಮ ಅವ್ರಿಗೆಲ್ರಿಗೂ ಸೇರಬೇಕು. ಈ ವೇದಿಕೆ ಮೇಲೆ ಇದಕ್ಕೆ ಕೈ ಜೋಡಿಸಿದ ಎಲ್ರಿಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಬೇರೆ ಕಡೆ ಹೋಗೋಣ ಅಂತೇಳಿ. ಬಟ್ ಡೇ ಬೈ ಡೇ ಇದು ನಡೀತಾ ನೋಡಿದಾಗ 205 ಶಾರ್ಟ್ ಫಿಲ್ಮ್ ಬಂದಿತ್ತು. ನಾವೆಲ್ಲ ಸರ್ಪ್ರೈಸ್ ಆದ್ವಿ. ಈ ಥರದೊಂದು ಅಂದ್ರೆ ನಾವು ಏನು ಹೊರಟಿದೀವಿ, ಆ ದಾರಿ ಸರಿಯಾಗಿದೆ ಅಥವಾ ಹೆಂಗೆ ರೆಸ್ಪಾನ್ಸ್ ಮಾಡ್ತಾರ ಅನ್ನೋ ಇದಕ್ಕೆ ನಿಮ್ಗೆಲ್ಲರಿಗೂ thanks, ಇಷ್ಟು ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಕ್ಕೆ. ಈಗ ಫಿಲಮ್ಸ್ ಏನೋ ಎಲ್ಲ ಬಂದಾಯ್ತು. ಇದನ್ನ ನೋಡೋ ಕೆಲಸ ಇದೆಯಲ್ಲ, ಆ ನೋಡೋ ಕೆಲಸಕ್ಕೆ ಒಂದು ಟೀಮ್ ರೆಡಿ ಮಾಡಿದಾಗ ನಮ್ಮ ಜೂರಿ ತಂಡ ರೆಡಿ ಆಯ್ತು. ನಾವು ಅವರೊಬ್ಬರು ಎಲ್ಲರನ್ನೂ ಹೇಳ್ಬೇಕನ್ನೋ ಅವಶ್ಯಕತೆ ಇಲ್ಲ, ನಿಮ್ಗೆ ಅವ್ರ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತು. ಅವರು ಅವರವ್ರ ಕ್ಷೇತ್ರದಲ್ಲಿ ತುಂಬಾ ಖ್ಯಾತಿ ಪಡೆದಿದ್ದಾರೆ. ಅವರ ಅನುಭವನ ಇಟ್ಕೊಂಡು ಎಲ್ಲ ಶಾರ್ಟ್ ಫಿಲ್ಮ್ಗಳನ್ನ, ವಿಶೇಷವಾಗಿ ಬಂದಿರೋ ಶಾರ್ಟ್ ಫಿಲ್ಮ್ ಎಲ್ಲವನ್ನೂ ನೋಡಿ ಇವತ್ತು ಒಂದು ಅಂತಿಮ ಹಂತದ ಪ್ರಶಸ್ತಿ ಲೀಸ್ಟ್ ಅನ್ನ ರೆಡಿ ಮಾಡಿದ್ದಾರೆ. ಸೊ ಜೂರಿ ಅವರು ಅವರ ಬಿಸಿ ಟೈಮಲ್ಲೂ ನಮ್ಮ ಈ ಕಾರ್ಯಕ್ರಮಕ್ಕೆ, ನಮ್ಮ ಈ ಅನ್ಕೊಂಡಿರೋ ಫಂಕ್ಷನ್ಗೆ ಅವರು ಕೊಟ್ಟಿರುವಂತ ಸಮಯ ಮತ್ತೆ ಅವರೆಲ್ಲವೂ ಇದನ್ನ ಪ್ರೀತಿಯಿಂದ, ಅಂದ್ರೆ ನನಗೆ ಒಂದು ಹೇಳಿದ್ದಂದ್ರೆ, ನಮ್ಗೆ ನಿದ್ದೆಗೆಡ್ಸೋ ತರ ಇವ್ರು ಶಾರ್ಟ್ ಫಿಲ್ಮ್ ಮಾಡಿದಾರಲ್ಲ ಹುಡುಗರು ಅಂತ ಹೇಳಿದ್ರಲ್ಲ, ಅದೇ ನನಗೆ ಒಂಥರ ಖುಷಿ ಆಗೋಯ್ತು. ಸೊ ಅವರಿಗೆಲ್ಲರಿಗೂ ಜೂರಿ ತಂಡಕ್ಕೆ ಟೆಂಟ್ ಸಿನಿಮಾ ಮತ್ತೆ ನಮ್ಮ ಸ್ಟುಡಿಯೋ ಪರವಾಗಿ ಧನ್ಯವಾದಗಳು. ಫಿಲಮ್ ಮಾಡ್ಬೇಕನ್ನೋದು, ಬಟ್ ಇವಾಗ ಶಾರ್ಟ್ ಫಿಲ್ಮ್ ಫ್ಯೂಚರ್ ಫಿಲ್ಮ್ ಅಷ್ಟೇನೆ ಅದರದೇ ಆದ ಮೌಲ್ಯವನ್ನು ತಗೊಂಡಿದೆ ಕನ್ನಡದಲ್ಲೂ ಮತ್ತೆ ಎಲ್ಲಾ ಭಾಷೆಯಲ್ಲೂ. ಸೊ ಶಾರ್ಟ್ ಫಿಲ್ಮ್ ನ ಒಂದೇ ಶಾರ್ಟ್, ಎಲ್ಲರೂ ಹೇಳೋದು ಒಂದ್ ಶಾರ್ಟ್ ಫಿಲ್ಮ್ ಅಂದ್ರೆ ಸಿನಿಮಾ ಮಾಡ್ಬಿಡ್ತೀನಿ ಅಂತಾರೆ, ಅದು ಒಳ್ಳೇದು. ಬಟ್ ನಾನು ಹೇಳೋದು ಅದು ಕಲಿಕೆ ಇರೋದ್ರಿಂದ ಎಷ್ಟಾಗತ್ತಷ್ಟು ನಿಮ್ಮ ಕ್ರಿಯೇಟಿವ್ ಆಗಿ ಏನ್ ಮಾಡೋಕ್ಕಾಗತ್ತೆ. ಯಾಕಂದ್ರೆ ಈಗಿರೋ ಯಂಗ್ ಜನರೇಷನ್ ಮತ್ತೆ ಈಗಿರೋ ಇದರಲ್ಲಿ ಅವ್ರ ಮೈಂಡ್ ಸೆಟ್ ಹೆಂಗಿದೆ ಅನ್ನೋದು ಪವರ್ಫುಲ್ ಆಗಿ ಇದನ್ನ ಯೂಸ್ ಮಾಡಿಕೊಂಡು ಒಳ್ಳೊಳ್ಳೆ ಶಾರ್ಟ್ ಫಿಲ್ಮ್ಗಳನ್ನ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅದಲ್ಲದೆ ಒಂದು ಈ ಶಾರ್ಟ್ ಫಿಲ್ಮ್ ಅಂದ್ರೆ ಕಾಂಪಿಟೇಷನ್ಗೆ ಬಂದ ಮೇಲೆ ಮತ್ತೆ ನಾವು ನೋಡಿದಾಗ ಒಂದ್ ಅನ್ಸಿದ್ದು, ಮುಂದಿನ ದಿನ ಅಂದ್ರೆ ಇನ್ನು 5-6 ವರ್ಷ ಕನ್ನಡ ಚಿತ್ರರಂಗ ಸೇಫ್ ಹ್ಯಾಂಡಲ್ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಸೊ ಭಾಗವಹಿಸಿದ ಎಲ್ಲರಿಗೂ ಅಭಿನಂದನೆಗಳು. ಇನ್ನೇನು ಕೆಲವೇ ಸಮಯದಲ್ಲಿ ರಿಸಲ್ಟ್ ಬರ್ತಾ ಇದೆ. Thank you.